ಗೌರಿಯ ಮಾತಿನಲ್ಲಿ ದ್ವಂದ್ವ ಕಾಣಿಸಿತು ಶ್ರೀಕಾಂತ್ಗೆ. ಮತ್ತೆ ತಲೆ ಎತ್ತಿದ ಶ್ರೀಕಾಂತ್ ಅವಳನ್ನೇ ನೋಡುತ್ತಾ, ನಿನಗೆ ಈ ಮದುವೆ ಇಷ್ಟ ಇಲ್ವಾ? ಇಲ್ಲ ಅಂದರೆ ಕೇವಲ ಸಮಯದ ಒತ್ತಡಕ್ಕೆ ನಿಲ್ಲದಿರು. ನಿನ್ನ ಜೀವನ ನಿನ್ನ ನಿರ್ಧಾರದ ಮೇಲೆ ಇದೆ. ಒಲ್ಲದ ಸಂಬಂಧಕ್ಕೆ ತೊಲೆ ಕೊಡುವುದು ತಪ್ಪು. ನೀನು ಬಯಸದೆ, ಮನಸಾರೆ ಒಪ್ಪದೆ ಈ ಮದುವೆ ಮಾಡುವುದು ಮಾಡಿಕೊಳ್ಳುವುದು ಎರಡೂ ತಪ್ಪು ಎಂದನು. ನಿನಗೆ ಇಷ್ಟ ಇಲ್ಲದಿದ್ದರೆ ಅಜ್ಜಿಗೋಸ್ಕರ ಮದುವೆಗೆ ಒಪ್ಪುವುದು ಬೇಡ. ಅಜ್ಜಿಗೆ ನಾನು ಹೇಳ್ತೀನಿ ಎಂದನು. ಆದರೆ ಅವನ ಮನಸ್ಸಿನಲ್ಲಿ ಪ್ಲೀಸ್ ಒಪ್ಪಿಗೆ ಇದೆ ಎನ್ನು ಗೌರಿ ಎನ್ನುತ್ತಿತ್ತು. ಗೌರಿ ಅವನ ಮಾತಿಗೆ ಇರಿಸು ಮುರಿಸು ಆದಂತೆ, ಸಾಹೇಬ್ರೆ, ನಿಮಗೆ ಚೈತ್ರ ಮೇಡಮ್ ಅಂದರೆ ಇಷ್ಟ ತಾನೇ? ನಾನು ಅಜ್ಜಿ ಹತ್ರ ಮಾತಾಡ್ತೀನಿ. ನೀವು ಚೈತ್ರ ಮೇಡಮ್ನ ಮದುವೆಯಾಗಿ. ನಿಮಗೆ ಅವರು ಸರಿ ಜೋಡಿ ಎನ್ನುತ್ತಾಳೆ. ಅವಳಿಗೆ ಚೈತ್ರ ಎಷ್ಟೋ ಬಾರಿ ನಾನು ಮತ್ತು ಶ್ರೀಕಾಂತ್ ಒಳ್ಳೆ ಪ್ರೇಮಿಗಳು ಎಂದು ಭಾವಿಸುವಂತೆ ಮಾತನಾಡಿರುತ್ತಾಳೆ. ಅದರ ಪ್ರಭಾವ ಅವಳನ್ನು ಈ ರೀತಿ ಮಾತನಾಡಿಸಿರುತ್ತದೆ. ಈ ಮಾತು ಕೇಳಿ ಆಶ್ಚರ್ಯನಾದ ಶ್ರೀಕಾಂತ್, ಏನು, ನಾನು ಮತ್ತು ಚೈತ್ರ ಪ್ರೀತಿಸ್ತಿದ್ದೀವಾ? ಯಾರು ಹೇಳಿದ್ದು? ಅವಳು ನನಗೆ ಒಳ್ಳೆ ಫ್ರೆಂಡ್ ಎಂದನು. ಮತ್ತು ನನ್ನ ಮನಸ್ಸಿನಲ್ಲಿ ಅವಳಿಗೆ ಪ್ರೀತಿಯ ಯಾವ ಭಾವನೆಯೂ ಇಲ್ಲ. ನಿನಗೆ ನಾವಿಬ್ಬರ ನಡುವೆ ಈ ಭಾವ ಇದೆ ಎಂದು ಅನ್ನಿಸಿದರೆ ನನ್ನನ್ನು ಕ್ಷಮಿಸು ಎಂದನು. ಗೌರಿ ನಿಜಾನಾ ಎನ್ನುವಂತೆ ಅವನನ್ನೇ ನೋಡುತ್ತಿದ್ದಳು. ಮತ್ತೆ ಶ್ರೀಕಾಂತ್, ನಿನಗೆ ನಾನು ಇಷ್ಟ ಇಲ್ಲ ಅಂದರೆ ಏನು ಸಮಸ್ಯೆ ಇಲ್ಲ, ನೀನು ಯೋಚಿಸಬೇಡ. ನಾನು ಅಜ್ಜಿಯ ಬಳಿ ಮಾತಾಡ್ತೀನಿ. ನಿನಗೆ ಇಷ್ಟ ಆಗೋ ಥರ ಹುಡುಗನನ್ನು ಹುಡುಕಿ ಮದುವೆ ಮಾಡುವುದು ನನ್ನ ಜವಾಬ್ದಾರಿ ಎಂದನು. ಈಗಲೂ ಶ್ರೀಕಾಂತ್ ಗೌರಿಯ ಮಡಿಲಲ್ಲೇ ತನ್ನ ತಲೆ ಇಟ್ಟಿದ್ದನು. ಈಗ ಎದ್ದವನೇ ಗೌರಿಯನ್ನು ದೂರ ಸರಿಸಿ ಅಜ್ಜಿ ಇರುವ ವಾರ್ಡ್ ಕಡೆ ಹೊರಟನು. ಅಷ್ಟರಲ್ಲಿ ಅವನ ಕೈ ಹಿಂದೆಯಿಂದ ಬಿಗಿ ಹಿಡಿದಂತೆ ಯಾರೆಂದು ಅನ್ನಿಸಿತು. ಹಿಂದೆ ತಿರುಗಿದರೆ ಅದು ಗೌರಿ. ಅವನು ತನ್ನ ಕಣ್ಣುಗಳನ್ನೇ ನಂಬಲಿಲ್ಲ. ಯಾಕೆಂದರೆ ಗೌರಿ ಎಂದಿಗೂ ಅವನನ್ನು ಟಚ್ ಕೂಡ ಮಾಡಿರಲಿಲ್ಲ. ಗೌರಿಯನ್ನು ನೋಡಿದ ಶ್ರೀಕಾಂತ್ ಅವಳನ್ನು ಏನು ಎಂಬಂತೆ ಕೇಳಿದನು. ಅವಳ ಮುಖ ಸಂಪೂರ್ಣ ಕೆಂಪಾಗಿತ್ತು. ಏನೋ ನಾಚಿಕೆ ಮುಖದಲ್ಲಿ ಕಾಣುತ್ತಿತ್ತು. ಶ್ರೀಕಾಂತ್ ಮನಸ್ಸು ಜೋರಾಗಿ ಬಡಿಯುತ್ತಿತ್ತು. ತನ್ನ ಜೀವನದ ಗೆಲುವು ಸೋಲಿನ ಕಡೆಯ ಘಟ್ಟದಲ್ಲಿ ನಿಂತಿರುವಂತೆ ಅವಳನ್ನೇ ಗಮನಿಸಿದ ಅವನಿಗೆ ತಿಳಿದಿತ್ತು, ಯಾವುದೇ ಹೆಣ್ಣು, ಅದರಲ್ಲೂ ಗೌರಿಯಂಥ ಮುಜುಗರದ ಹುಡುಗಿ ತಾನಾಗಿಯೇ ಮದುವೆಗೆ ಒಪ್ಪಿಗೆ ಇದೆ ಎಂದು ಹೇಳುವುದಿಲ್ಲ. ಒಂದು ಕ್ಷಣ ಕಡೆಯ ಬಾರಿ ಎಂದಂತೆ ನನ್ನ ಎಲ್ಲ ಉಸಿರನ್ನು ಒಮ್ಮೆ ಕಟ್ಟಿ ಆಚೆ ಬಿಡುವಂತೆ ಉಸಿರು ತೆಗೆದುಕೊಂಡು, ಚೈತ್ರ ವಿಚಾರ ಬಿಟ್ಟರೆ ಇನ್ಯಾವುದಾದರೂ ವಿಚಾರ ನನ್ನನ್ನು ನಿನ್ನಿಂದ ದೂರ ಮಾಡುತ್ತದೆಯೇ ಎಂದನು. ಗೌರಿ ಇಲ್ಲ ಎಂಬಂತೆ ತಲೆ ಆಡಿಸಿದಳು. ಶ್ರೀಕಾಂತ್ ಉಸಿರು ಬಂದಂತೆ ಅನಿಸಿತು.
ಅರ್ಧ
ಮತ್ತೆ ಶಾಂತನಾಗುತ್ತಾ, ಹಾಗಿದ್ರೆ ನಿನಗೆ ಮದುವೆಯಾಗಲು ಒಪ್ಪಿಗೆ ಇದೆಯಾ ಎಂದನು. ಅವನ ಕಣ್ಣುಗಳು ತೀಕ್ಷ್ಣವಾಗಿ ಅವಳನ್ನೇ ಗಮನಿಸುತ್ತಿದ್ದವು. ಆದರೆ ಗೌರಿ ತಲೆ ಎತ್ತದೆ ನೆಲವನ್ನೇ ನೋಡುತ್ತಾ ಹೂಂ ಎಂದಂತೆ ತಲೆ ಆಡಿಸಿದಳು. ಒಂದು ಕ್ಷಣ ಶ್ರೀಕಾಂತ್ಗೆ ತನ್ನ ಅಜ್ಜಿಗೆ ಹುಷಾರಿಲ್ಲದಿರುವುದು, ಆರೋಗ್ಯ ಹದಗೆಟ್ಟಿರುವುದು, ಐಸಿಯುನಲ್ಲಿ ಇರುವುದು ಎಲ್ಲವೂ ಮರೆತೇ ಹೋಗಿತ್ತು. ಅವನ ಖುಷಿಯ ಖಜಾನೆ ತುಂಬಿ ತುಳುಕುತ್ತಿತ್ತು. ಮತ್ತೆ ಗೌರಿಯನ್ನು ನೋಡುತ್ತಾ ತಪ್ಪು ಕೇಳಿಸಿಕೊಂಡನೇನೋ ಎಂಬಂತೆ, ಗೌರಿ, ಮನಸಾರೆ ನೀನು ಏನು ಹೇಳಿದ್ದೀಯಾ ಗೊತ್ತಿದೆಯಾ? ನಿನಗೆ ಮನಸಾರೆ ಈ ಒಪ್ಪಿಗೆ ಇದೆಯಾ ಎಂದನು. ಗೌರಿ ಮತ್ತೆ ಹ್ಞೂ ಎಂಬಂತೆ ತಲೆ ಆಡಿಸಿದಳು. ಶ್ರೀಕಾಂತ್ ಮನದಲ್ಲಿ ನಿಜವಾಗಿಯೂ ವಸಂತರಾಗ ಮೂಡಿತ್ತು. ಅವನ ಮನಸ್ಸು ಕನ್ಫ್ಯೂಸ್ ಆಗಿತ್ತು. ಅಜ್ಜಿಗೆ ಹುಷಾರಿಲ್ಲ ಎಂದು ದುಃಖ ಪಡುವುದೋ ಇಲ್ಲ ಗೌರಿ ಮದುವೆಯಾಗುವುದಕ್ಕೆ ಖುಷಿ ಪಡುವುದೋ ಎಂದು. ಅವನ ಈ ನಿರ್ಧಾರ ಮನೆಯಲ್ಲಿ ನಿಖಿಲ್, ಹರ್ಷ ಮತ್ತು ಅಜ್ಜಿಯಲ್ಲಿ ಖುಷಿ ಹೆಚ್ಚಿಸಿತ್ತು. ಆ ಕಡೆ ಚೈತ್ರ ಅರಿವೇ ಇರದಂತೆ ಇದ್ದಳು. ಅಯ್ಯೋ, ನಾನು ಯಾಕಾದರೂ ಈ ಮುದುಕಿಗೆ ಧಮಕಿ ಹಾಕಿದ್ನೋ, ಬೀಳೋದು ಬಿದ್ಲು ಅಲ್ಲೇ ಸಾಯ್ಬೇಕಿತ್ತು ತಾನೇ, ಇವಾಗ ನನ್ನ ಸಾವು ಬದುಕಿನ ಮಧ್ಯೆ ನಿಲ್ಲಿಸಿದ್ದಾಳೆ ಎಂದುಕೊಂಡಿದ್ದಳು. ಸದ್ಯ ಅವಳಿಗೆ ಅಜ್ಜಿಯನ್ನು ಹಾಸ್ಪಿಟಲ್ಗೆ ನೋಡೋಕ್ಕೂ ಹೋಗೋ ಧೈರ್ಯ ಇರಲಿಲ್ಲ. ಅಲ್ಲಿ ಏನಾದರೂ ಅಜ್ಜಿ ತನ್ನ ಬಗ್ಗೆ ಹೇಳಿದ್ರೆ ಶ್ರೀಕಾಂತ್ ಕೈತಪ್ಪಿ ಹೋಗ್ತಾನೆ. ನಾನು ಎಷ್ಟು ದಿನ ಮಾಡಿದ್ದ ಪ್ಲ್ಯಾನ್ ಎಲ್ಲ ನೀರಲ್ಲಿ ಹುಣಸೆಹಣ್ಣು ಕಿವುಚಿದಂತೆ ಆಗುತ್ತದೆ. ಇಲ್ಲ, ಹೋಗಬಾರದು. ಶ್ರೀಕಾಂತ್ ಯಾಕೆ ಅಜ್ಜಿ ನೋಡೋಕೆ ಬಂದಿಲ್ಲ ಅಂದ್ಕೊಂಡ್ರೆ? ಹಾಂ, ಸ್ವಲ್ಪ ದಿನ ಸಿಟಿಯಿಂದ ದೂರ ಇರೋಣ. ಅಷ್ಟರಲ್ಲಿ ಅಜ್ಜಿಗೆ ಎಲ್ಲ ಮರೆತು ಹೋಗಿರುತ್ತೆ. ಮುಂದೆ ಮುದಿಗೂಬೆ ಅದು ಎಂದಳು. ಶ್ರೀಕಾಂತ್ ಅಂತೂ ತನ್ನ ಸಮಸ್ಯೆ ಇರೋದ್ರಿಂದ ಗೌರಿ ಏನು ಯಾವ ಹುಡುಗಿಯನ್ನು ಮದುವೆಯಾಗಲ್ಲ ಎಂದುಕೊಳ್ಳುತ್ತಾ ಶ್ರೀಕಾಂತ್ಗೆ ಸಾಂತ್ವನದ ಮೆಸೇಜ್ ಹಾಕಿ ಅವಳು ತನ್ನ ಚಿಕ್ಕಮ್ಮನ ಊರು ಶಿವಮೊಗ್ಗಕ್ಕೆ ಹೊರಟಳು. ಅವಳಿಗೆ ಶ್ರೀಕಾಂತ್ ಜೀವನದಲ್ಲಿ ನಡೆಯುತ್ತಿರುವ ಯಾವುದೇ ಘಟನೆಗಳ ಅರಿವು ಇರಲಿಲ್ಲ. ಈ ಕಡೆ ಶ್ರೀಕಾಂತ್ ಮನೆಯಲ್ಲಿ ನಿಖಿಲ್, ಏ ಹರ್ಷ, ಬೇಗ ಬಾ, ಬೇಗ ಹೋಗಬೇಕು, ಟೈಮ್ ಆಗುತ್ತೆ. ರುಕ್ಮಿಣಿ ಆಂಟಿ ಬೇಗ ಬೇಗ ಎಲ್ಲ ತಯಾರಿ ಮಾಡ್ಕೊಳ್ಳಿ ಆಯಿತಾ, ಬೇಗ ಹೋಗೋಣ, ಗೌರಿ ಅಣ್ಣ ದೇವಸ್ಥಾನದಲ್ಲಿ ಕಾಯ್ತಿರ್ತಾರೆ ಎಂದನು. ರುಕ್ಮಿಣಿ, ಹಾಂ ನಿಖಿಲ್ ಅಣ್ಣ, ಎಲ್ಲ ರೆಡಿಯಾಯಿತು, ಗೌರಿಗೆ ಸ್ಯಾರಿ ತಗೊಂಡೆ, ಶ್ರೀಕಾಂತ್ ಅಣ್ಣನಿಗೆ ಬಟ್ಟೆ ತಗೋಬೇಕಾ ಎಂದಳು. ಅಷ್ಟರಲ್ಲಿ ಹರ್ಷ ಈ ಮಾತಿಗೆ ಉತ್ತರ ನೀಡುವಂತೆ, ಬೇಡ ರುಕ್ಮಿಣಿ ಅಕ್ಕ, ನಾನು ತಗೊಂಡಿದ್ದೀನಿ ಅಕ್ಕ ಎನ್ನುತ್ತಾ ಮೆಟ್ಟಿಲು ಇಳಿದು ಬಂದ. ಮೂವರು ಸಂಪೂರ್ಣ ಹೊಸ ಬಟ್ಟೆಯಲ್ಲಿ ಸುಂದರವಾಗಿ ಹಬ್ಬಕ್ಕೆ ರೆಡಿಯಾದಂತೆ ರೆಡಿಯಾಗಿದ್ದರು. ನಿಜವಾಗಿಯೂ ಇದು ಅವರಿಗೆ ಹಬ್ಬವೇ ಆಗಿತ್ತು. ಕಳೆದ ಹನ್ನೆರಡು ವರ್ಷದಿಂದ ಅವರ ಮನೆಯಲ್ಲಿ ಯಾವುದೇ ಸಂಭ್ರಮ ಸಡಗರ ತುಂಬಿದ ಕಾರ್ಯ ನಡೆದಿರಲಿಲ್ಲ. ಹಾಗಾಗಿ ಎಲ್ಲರಲ್ಲೂ ಸಂಭ್ರಮ ತುಂಬಿತ್ತು. ಈ ಕಡೆ ಹಾಸ್ಪಿಟಲ್ನಲ್ಲಿ ರಾತ್ರಿ ಇಡೀ ಎದ್ದು ಗೌರಿ ಅಜ್ಜಿಗೆ ಬಳಿ ಬಂದು ಹೋಗಿ ಅಜ್ಜಿಗೆ ಗಂಜಿ ನೀಡಿ ಅವರನ್ನು ನೋಡುತ್ತಾ, ಅಜ್ಜಿ ನಾವು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಎಂದಳು. ಅವಳ ಹಿಂದೆ ಬಂದ ಶ್ರೀಕಾಂತ್, ಇವಾಗ ಖುಷಿಯಾ? ಆದರೂ ನೀನಿಲ್ಲದ ಈ ಗಳಿಗೆಯನ್ನು ನಾನು ಬಯಸಿರಲಿಲ್ಲ ಎನ್ನುತ್ತಾ ಅಜ್ಜಿಯನ್ನು ಕೈ ಹಿಡಿದು ನೋಡುತ್ತಿದ್ದ. ಅಜ್ಜಿ ಇವಾಗ ಸ್ವಲ್ಪ ಸುಧಾರಿಸಿಕೊಂಡಿದ್ದರು. ಹಾಗಾಗಿ ಶ್ರೀಕಾಂತ್, ನಾನು ಎಲ್ಲಿದ್ದರೂ ನಿನ್ನ ಆಶೀರ್ವಾದ ನಿಮಗೆ ಇದ್ದೇ ಇರುತ್ತದೆ ಎಂದರು.
ಅವನ ತಲೆ ಮೇಲೆ ಕೈಯಾಡಿಸಿದರು. ಶ್ರೀಕಾಂತ್ ಸರಿ ಮತ್ತೆ ಹೋಗಿ ಬರ್ತೀವಿ, ಅಂತೂ ನೀನು ನಿನ್ನಟ ಸಾಧಿಸೇ ಬಿಟ್ಟೆ ಎನ್ನುತ್ತಾ ಅಜ್ಜಿಯ ಕೆನ್ನೆಯನ್ನು ಹಿಂಡಿ ಮುತ್ತಿಟ್ಟ. ಗೌರಿಯನ್ನು ನೋಡಿದ. ಗೌರಿ ಅಜ್ಜಿಯ ಕಡೆ ಬಂದು ಅವಳ ಕಾಲಿಗೆ ಕೈ ಸವರಿ ತನ್ನ ಮೇಲೆ ಸವರುತ್ತಾ ಆಶೀರ್ವಾದ ಪಡೆದು ಶ್ರೀಕಾಂತ್ ಕಡೆ ನಡೆದಳು. ಇಬ್ಬರೂ ಐಸಿಯುವಿಂದ ಹೊರಗಡೆ ಹೊರಟರು. ಅಜ್ಜಿ ಅವರ ಕಣ್ಣಿಂದ ಮರೆಯಾಗುವ ತನಕ ಅವರನ್ನೇ ನೋಡುತ್ತಾ ಇದ್ದರು. ಅವರ ಕಣ್ಣಲ್ಲಿ ಖುಷಿಯ ಕಣ್ಣೀರು ಹರಿಯುತ್ತಿತ್ತು. ಈಗಲೇ ಸತ್ತರೂ ಸಾರ್ಥಕ ಎಂದೆನಿಸುತ್ತಿತ್ತು ಅವರ ಜೀವನ. ಗೌರಿ ಮತ್ತು ಶ್ರೀಕಾಂತ್ ಇಬ್ಬರೂ ದೇವಸ್ಥಾನಕ್ಕೆ ಹೊರಟರು. ಗೌರಿಗೆ ಹೊಸ ಬದುಕಿನ ಹೊಸ ಹೆಜ್ಜೆ ನಿಜವಾಗಿಯೂ ಗಾಬರಿ ತಂದಿತ್ತು. ಅವಳ ಮನದಲ್ಲಿ ನಾನು ಸಾಹೇಬ್ರಿಗೆ ಸರಿಯಾದ ಜೋಡಿಯಾ? ಸಾಹೇಬ್ರು ಅಜ್ಜಿಯ ಆರೋಗ್ಯದ ಕಾರಣದಿಂದ ತನ್ನನ್ನು ಮದುವೆಯಾಗುತ್ತಿದ್ದಾರೆ ಎನ್ನಿಸುತ್ತಿತ್ತು. ಇತ್ತ ಶ್ರೀಕಾಂತ್ ತನ್ನ ಮನದ ಭಾವನೆಯನ್ನು ಹೇಳಿಕೊಳ್ಳಬೇಕು ಎಂದು ಕೊಂಡಿದ್ದ. ಅಷ್ಟರಲ್ಲಿ ಅಜ್ಜಿಯ ಆರೋಗ್ಯ ಹದಗೆಟ್ಟಿದ್ದರಿಂದ ನೇರವಾಗಿ ಮದುವೆ ತಯಾರಿಯಾಗಿತ್ತು. ಅವನಿಗೆ ಗೌರಿ ಮನಸ್ಥಿತಿ ಹೇಗಿದೆ ಎನ್ನುವ ಭಯ. ತನಗಿಂತ ಹನ್ನೆರಡು ವರ್ಷ ಚಿಕ್ಕವಳು. ಅವಳ ಮನಸ್ಸಿನಲ್ಲಿ ತನ್ನ ಬಗ್ಗೆ ಯಾವ ಭಾವ ಇದೆಯೋ? ಅವಳಿಗೆ ತಾನು ಸರಿ ಪಾರ್ಟ್ನರ್ ಆಗ್ತೀನಾ ಅನ್ನಿಸುತ್ತಿತ್ತು. ಇಬ್ಬರೂ ಅವರವರ ಯೋಚನೆಯಲ್ಲಿ ಮುಳುಗಿದ್ದರು. ಅಷ್ಟರಲ್ಲಿ ದೇವಸ್ಥಾನ ಬಂದೇ ಬಿಡ್ತು. ಇಬ್ಬರೂ ದೇವಸ್ಥಾನದ ಕಡೆ ನಡೆದರು. ಗೌರಿ ತನ್ನ ಯೋಚನೆಯಲ್ಲಿಯೇ ನಡೆಯುತ್ತಾ ಕಾಲು ಎಡವಿ ಬೀಳುತ್ತಾಳಂತೆ ಅನಿಸಿತು. ತಕ್ಷಣ ಬಿದ್ದವಳಂತೆ ಎನ್ನುವಂತೆ ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿದಳು. ದೇವ್ರೇ ದೇವ್ರೇ ಪ್ಲೀಸ್ ಜಾಸ್ತಿ ಏಟು ಮಾಡಬೇಡ, ನಿನಗೆ ಹೆಜ್ಜೆ ನಮಸ್ಕಾರ ಮಾಡ್ತೀನಿ, ಪ್ಲೀಸ್ ಪ್ಲೀಸ್. ಮೊದಲೇ ಅಜ್ಜಿ ಹಾಸಿಗೆ ಮೇಲೆ ಮಲಗಿದ್ದಾರೆ, ನನ್ನನ್ನು ನೆಕ್ಸ್ಟ್ ಬೆಡ್ಗೆ ಶಿಫ್ಟ್ ಮಾಡಬೇಡ ಎನ್ನುತ್ತಿದ್ದಳು. ಅಷ್ಟರಲ್ಲಿ ಶ್ರೀಕಾಂತ್ ಅವಳನ್ನು ಬೀಳುವುದನ್ನು ತಪ್ಪಿಸಿ ಅವಳನ್ನು ಹಿಡಿದಿದ್ದ. ಅವನು ಸುಮ್ಮನೆ ಅವಳ ಪಟಪಟ ತುಟಿಗಳನ್ನು ನೋಡುತ್ತಿದ್ದ. ಗೌರಿ ಎಂದಿಗೂ ಶ್ರೀಕಾಂತ್ ಎದುರು ಇಷ್ಟು ಪಟಪಟನೆ ಮಾತನಾಡುತ್ತಿರಲಿಲ್ಲ. ಆದರೆ ಶ್ರೀಕಾಂತ್ ಮುಚ್ಚುಮರೆಯಲ್ಲಿ ಅವಳು ನಿಖಿಲ್ ಹರ್ಷ ಜೊತೆ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡಿದ್ದ. ಎಷ್ಟೋ ಬಾರಿ ಅವಳ ಮಾತಿಗೆ ಅವನು ಸೋತಿದ್ದನು. ಅವನು ಬಯಸುತ್ತಿದ್ದ ಗೌರಿ ತನ್ನ ಜೊತೆ ಹೀಗೆ ಮಾತಾಡಬೇಕು ಎಂದು. ಆದರೆ ಶ್ರೀಕಾಂತ್ ಎದುರು ಗೌರಿ ತುಟಿ ಬಿಚ್ಚಿ ಮಾತನಾಡುತ್ತಲೇ ಇರಲಿಲ್ಲ. ಬಿದ್ದಿಲ್ಲ ಎಂದು ಕನ್ಫರ್ಮ್ ಆದ ಗೌರಿ ಸದ್ಯ ತನ್ನ ಮಾತು ಕೇಳಿಸ್ಕೊಳ್ತಾ ದೇವ್ರೇ ಎನ್ನುತ್ತಾ ಒಂದು ಕಣ್ಣು ಸಣ್ಣಗೆ ತೆರೆದಳು. ಅವಳು ತನ್ನ ಎರಡು ಕಣ್ಣುಗಳನ್ನು ತೆರೆದು ಶ್ರೀಕಾಂತ್ ಹಿಡಿದಿರುವುದನ್ನು ಕನ್ಫರ್ಮ್ ಮಾಡಿಕೊಂಡು ಪಟ್ಟನೆ ಎದ್ದು ನಿಂತು ಪಟಪಟನೆ ಶ್ರೀ ಪಟಪಟನೆ ಮಾತನಾಡುವ ತುಟಿಯನ್ನು ಮುಚ್ಚಿ ಶಿಸ್ತಾಗಿ ದೇವಸ್ಥಾನದ ಕಡೆ ನಡೆದಳು. ದೇವಸ್ಥಾನದ ಹೊರಗಡೆ ಮೊದಲೇ ಎಲ್ಲ.
ಬಂದಿದ್ದರು. ಮಂಟಪ ರೆಡಿಯಾಗಿತ್ತು. ಅಲ್ಲಿ ನಿಖಿಲ್, ಹರ್ಷ, ಶ್ರೀಕಾಂತ್ ನ ಕೆಲವರು ಫ್ರೆಂಡ್ ಗಳು ಇದ್ದರು. ಇಬ್ಬರು ಪುರೋಹಿತರು ಅಲ್ಲೇ ಕುಳಿತು ಮದುವೆ ಪೂಜೆಯ ತಯಾರಿಗಳನ್ನು ಮಾಡುತ್ತಿದ್ದರು. ಗೌರಿ ಮತ್ತು ಶ್ರೀಕಾಂತ್ ನೋಡಿದ ಹರ್ಷ ಓ ಮದುಮಕ್ಕಳು ಬಂದ್ರು ಎನ್ನುತ್ತಾ ಅವರ ಕಡೆ ಓಡಿ ಬಂದ.
ತನ್ನನ್ನೇ ನೋಡುತ್ತಿದ್ದಾನೆ ಎಂದು ಶ್ರೀಕಾಂತ್ನನ್ನು ತಿಳಿದ ಹರ್ಷ
ಸುಮ್ಮನೆ ನಿಂತನು ಮತ್ತು ಬನ್ನಿ ಎನ್ನುತ್ತಾ ಮುಂದೆ ನಡೆದನು. ನಿಖಿಲ್ ಶ್ರೀಕಾಂತ್ಗೆ ಒಂದು ಬಟ್ಟೆ ಬ್ಯಾಗ್ ನೀಡಿ ಅಲ್ಲೇ ಇದ್ದ ಡ್ರೆಸ್ಸಿಂಗ್ ರೂಮ್ ಕಡೆ ತೋರಿಸುತ್ತಾ ಹೋಗು ಅಣ್ಣ ಬಟ್ಟೆ ಹಾಕೊಂಡು ಬಾ ಎಂದನು. ಶ್ರೀಕಾಂತ್ ಅವನ ಕೈಯಿಂದ ಬ್ಯಾಗ್ ಪಡೆದು ಆ ರೂಮ್ ಕಡೆ ನಡೆದ. ಈ ಕಡೆ ರುಕ್ಮಿಣಿ ತನ್ನ ಕೈಯಲ್ಲಿ ಬ್ಯಾಗ್ ಹಿಡಿದು ಗೌರಿ ಬಾ ನನ್ನ ಜೊತೆ ಎಂದಳು. ಗೌರಿ ರುಕ್ಮಿಣಿಯ ಹಿಂದೆ ನಡೆದಳು. ರುಕ್ಮಿಣಿ ಶ್ರೀಕಾಂತ್ ನೇಮಿಸಿದ್ದ ಹೊಸ ಕೆಲಸದವಳು. ಒಂದು ತಿಂಗಳ ಹಿಂದೆ ಅಷ್ಟೇ ಅವಳು ಮನೆಗೆ ಕೆಲಸಕ್ಕೆ ಬಂದಿರುತ್ತಾಳೆ. ಆದರೆ ಗೌರಿ ಮತ್ತು ಮನೆಯವರ ಬಗ್ಗೆ ಒಗ್ಗಿ ಹೋಗಿರುತ್ತಾಳೆ. ಶ್ರೀಕಾಂತ್ ಅವಳಿಗೆ ಮತ್ತು ಅವಳ ಗಂಡನಿಗೆ ಇಬ್ಬರಿಗೂ ತನ್ನ ಮನೆಯಲ್ಲಿ ಕೆಲಸ ನೀಡಿದ್ದು ಅವಳ ಮಕ್ಕಳ ಜವಾಬ್ದಾರಿ ಹೊತ್ತಿದ್ದ. ಹಾಗಾಗಿ ಶ್ರೀಕಾಂತ್ಗೆ ಶ್ರೀಕಾಂತ್ ಎಂದರೆ ರುಕ್ಮಿಣಿಗೆ ಅಪಾರ ಗೌರವ ಇತ್ತು. ಅರ್ಧ ಗಂಟೆಯಲ್ಲಿ ಶ್ರೀಕಾಂತ್ ಮತ್ತು ಗೌರಿ ಇಬ್ಬರೂ ರೆಡಿಯಾಗಿ ಮಂಟಪದ ಕಡೆ ಬಂದರು. ಪುರೋಹಿತರು ಇಬ್ಬರ ಕೈಯಲ್ಲಿ ಕೆಲವೊಂದು ಶಾಸ್ತ್ರಗಳನ್ನು ಮಾಡಿಸಿದರು. ನಿಖಿಲ್ ಅಜ್ಜಿಗೆ ಅಲ್ಲಿದ್ದ ನರ್ಸ್ಗೆ ವಿಡಿಯೋ ಕಾಲ್ ಮಾಡಿ ಮಂಟಪದ ಪ್ರತಿಯೊಂದು ಕ್ಷಣವನ್ನು ತೋರಿಸುತ್ತಿದ್ದ. ಹರ್ಷ ಒಂದು ಕ್ಯಾಮೆರಾ ಹಿಡಿದು ಅಣ್ಣ ಈ ಕಡೆ ನೋಡು, ಅತ್ತಿಗೆ ಅಣ್ಣ ಹತ್ತಿರ ಬನ್ನಿ ಎಂತೆಲ್ಲ ವಿಧ ವಿಧದ ಫೋಟೋ ತೆಗೆಯುತ್ತಿದ್ದ. ಒಂದೆರಡು ಗಂಟೆಗಳಲ್ಲಿ ಮದುವೆಯ ಎಲ್ಲ ಕಾರ್ಯಗಳು ಸರಾಗವಾಗಿ ನೆರವೇರಿದವು. ಅಲ್ಲಿ ಬಂದಿದ್ದವರು ಅಲ್ಲಿಯೇ ಸಣ್ಣ ಉಪಹಾರ ವ್ಯವಸ್ಥೆ ಮಾಡಿಸಲಾಗಿತ್ತು. ಗೌರಿ ಒಬ್ಬಳೇ ದೇವಸ್ಥಾನದ ಹಿಂಭಾಗದಲ್ಲಿ ನಿಂತು ಅಳುತ್ತಾ ನಿಂತಿದ್ದಳು. ಅವಳನ್ನು ಹುಡುಕಿ ಬಂದ ಶ್ರೀಕಾಂತ್ ಅವಳನ್ನೇ ನೋಡಿ ತನ್ನ ನೆಲ ನಿಂತ ನೆಲ ಕುಸಿದಂತೆ ಅನ್ನಿಸಿತು. ತಕ್ಷಣ ಓಡಿ ಬಂದು ಅವಳನ್ನು ಹಿಡಿದು ಯಾಕೆ ಗೌರಿ ಏನಾಯ್ತು? ನೀನು ಒಪ್ಪಿ ತಾನೇ ಮದುವೆಯಾದೆ, ಮತ್ತೆ ಯಾಕೆ ಈ ದುಃಖ? ಒಬ್ಬಳೇ ಯಾಕೆ ಈ ರೀತಿ ಅಳುತ್ತಿರುವೆ ಎಂದನು. ನೀನು ನೀನು ಯಾರನ್ನಾರು ಇಷ್ಟಪಡ್ತೀಯಾ ಎನ್ನುತ್ತಾ ತನ್ನ ಪೊಲೀಸ್ ಬುದ್ಧಿಯಲ್ಲಿ ಕೇಳಿದ. ತಕ್ಷಣ ಗೌರಿ ಶ್ರೀಕಾಂತ್ನನ್ನು ತಬ್ಬಿ ಹಿಡಿದು ಅಳತೊಡಗಿದಳು. ಶ್ರೀಕಾಂತ್ಗೆ ಏನೂ ತಿಳಿಯದಂತೆ ಅನಿಸಿತು. ಗೌರಿ ಹೀಗೆ ಏನೂ ಹೇಳದೆ ಅಳುತ್ತಿದ್ದರೆ ನಾನೇನು ತಿಳಿಯಲಿ, ಏನು ವಿಚಾರ ಅಂತ ಹೇಳು ಎನ್ನುತ್ತಾ ಅವಳ ಗಲ್ಲ ಹಿಡಿದು ಮುಖವನ್ನು ತನ್ನ ಕಡೆ ತಿರುಗಿಸಿ ಗೌರಿ ಈ ಸಮಯದಲ್ಲಿ ನನ್ನಪ್ಪ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಿದ್ರು ಎನ್ನುತ್ತಾ ಮತ್ತೆ ಅವನನ್ನು ತಬ್ಬಿ ಹಿಡಿದಳು. ಈ ಮಾತು ಶ್ರೀಕಾಂತ್ಗೆ ತನ್ನ ಹಳೆಯ ನೆನಪನ್ನು ಕೆಣಕಿದಂತೆ ಅನಿಸಿತು. ಅವನ ಕಣ್ಣುಗಳು ಒದ್ದೆಯಾದವು. ಇವರಿಬ್ಬರನ್ನು ಹುಡುಕಿ ಬಂದ ನಿಖಿಲ್ ಇಬ್ಬರು ಒಬ್ಬರನ್ನೊಬ್ಬರು ತಬ್ಬಿ ಅಳುತ್ತಿರುವುದನ್ನು ನೋಡಿ ತಕ್ಷಣ ಹಿಂದೆ ತಿರುಗಿ ಮದ್ವೆ ಮಾಡಾಯ್ತು, ಇನ್ನು ಉಳಿದಿರೋದೆಲ್ಲ ಮನೆಯಲ್ಲಿ ಮಾಡಿವ್ರಂತೆ ಎಂದನು. ಇಬ್ಬರಿಗೂ ತನ್ನ ಕಣ್ಣೀರು ನೀರು ಒರೆಸಿಕೊಂಡರು. ನಿಖಿಲ್ ಧ್ವನಿ ಕೇಳಿ ಗೌರಿ ತಕ್ಷಣ ಶ್ರೀಕಾಂತ್ನಿಂದ ದೂರ ಹೋಗಿ ಶ್ರೀಕಾಂತ್ ಕೂಡ ತನ್ನ ಕಣ್ಣೀರು ಒರೆಸಿಕೊಂಡ. ಮತ್ತೆ ಅದೇ ಸ್ಟ್ರಿಕ್ಟ್ ಟ್ಯೂನ್ನಲ್ಲಿ ಏನೋ ಅದು ಎಂದನು. ನಿಖಿಲ್ ಹಿಂದೆ ತಿರುಗಿ ಹೆಲೋ ಪೊಲೀಸ್ ಸರ್, ಇನ್ನೇನಿದ್ರು ನಿಮ್ಮ ಹವಾ ಮನೆಯಲ್ಲಿ ನಡೆಯಲ್ಲ, ಇನ್ನೇನಿದ್ರು ಗೌರಿ ನಮ್ಮನೆ ಓನರ್ ಎಂದು ತನ್ನ ಒಂದು ಕಣ್ಣುಬ್ಬು ಮೇಲೆತ್ತಿ ಗೌರಿ ತನ್ನ ದುಃಖವನ್ನು ಮರೆತು ಸಣ್ಣ ನಗು ಬೀರಿದಳು. ಗೌರಿಯ ಆ ಮುಖ ನೋಡಿ ನಗುವಿನಲ್ಲಿ ಶ್ರೀಕಾಂತ್ ಏನೂ ಮಾತನಾಡದೆ ಸುಮ್ಮನಾದ. ನಿಖಿಲ್ ಮತ್ತು ಹರ್ಷ ಹೈಫೈ ಕೊಟ್ಟುಕೊಂಡು ಗೌರಿಗೆ ಕಂಗ್ರಾಚುಲೇಷನ್ ಅತ್ತಿಗೆಮ್ಮ, ಈ ಮುನಿಸ್ವಾಮಿಯನ್ನ ನೀವೇ ಸರಿ ಮಾಡಬೇಕು ಎಂದರು. ಎನ್ನುತ್ತಾ ಅಣ್ಣನನ್ನು ನೋಡಿದರು. ಅವರನ್ನೇ ಗುರಾಯಿಸಿದ. ಇಬ್ಬರೂ ಅವನ ಕಣ್ಣಿಂದ ತಪ್ಪಿಸಿಕೊಳ್ಳುವಂತೆ ಮುಂದೆ ನಡೆದರು.
ಮುಂದೆ ಎಲ್ಲಿಗೆ ನಿಲ್ಲಲಿದೆ ಇವರಿಬ್ಬರ ಸಂಬಂಧ? ಇದು ಪ್ರೇಮ ಸಂಕೋಲೆಯಾ ಅಥವಾ ಸಂದರ್ಭದ ಸಂಕೋಲೆಯಾ? ಮುಂದೆ ತಿಳಿಯಬೇಕಿದೆ. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕಥೆ ನಿಮ್ಮ ಜೊತೆ with ಕನ್ನಡತಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.